Hi guys, actually ಇದು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ಕನಸಲ್ಲಿ ರಾಯರು ಬಂದಿದ್ದರು. ಅವ್ರು ನನ್ನ ಹತ್ರ ಏನು ಹೇಳಿದ್ರು ಅನ್ನೋದನ್ನು ನಿಮ್ಮ ಹತ್ರ ಎಲ್ಲ ಹಂಚ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಮಾಡೋದೇ ನೈಟ್ ಶಿಫ್ಟು. ಸೊ ನಾನು ಬರೋದು ನೈಟ್ ಟೂ ಟೂ ತರ್ಟಿ ಹಾಗಾಗುತ್ತೆ. ನನಗೆ ಚೂರು ಮನಸ್ಸಲ್ಲಿ ತುಂಬ ದುಃಖ ಇದ್ದಿದ್ದರಿಂದ ನಂಗೆ ನಿದ್ದೆನೇ ಬರ್ತಾ ಇರಲಿಲ್ಲ. ತುಂಬ ಯೋಚನೆ ಮಾಡ್ತಾಯಿದ್ದೆ, ರಾಯರೇ ಯಾಕೆ ನಂಗೆ ಈ ಥರ ಇಷ್ಟೆಲ್ಲ ಕಷ್ಟ ಕೊಡ್ತೀರಾ, ಹಾಗೆಲ್ಲ ಯೋಚನೆ ಮಾಡ್ಕೊಂಡಿದ್ದೆ. ಸೊ ನಾನು ಮಲಗಿದ್ದು ಸಿಕ್ಸ್ ಟು ಏಯ್ಟ್, ಅಂದರೆ ಮಾರ್ನಿಂಗ್ ಸಿಕ್ಸಿಗೆ ಮಲ್ಕೊಂಡೆ, ಕಣ್ಣು ಮುಚ್ಚ್ ಕಣ್ಣು ಮುಚ್ಚಿದೆ, ಎದ್ದಿದ್ದು ನಾನು ಎಂಟು ಗಂಟೆಗೆ. ಸೊ ಅದೊಂದು ಗ್ಯಾಪಲ್ಲಿ ರಾಯರು ಬಂದು ನಂಗೆ ಏನು ಹೇಳಿದ್ರು ಅನ್ನೋದನ್ನು ಹೇಳ್ತೀನಿ ಕೇಳಿ. ರಾಯರು ಬಂದು, ನಾನು ನಿನ್ನ ಜೊತೆಗಿದ್ದೀನಿ, ನನಗೆ ಭಾಸ ಆಗ್ತಿತ್ತು, ನಾನು ನಿನ್ನ ಜೊತೆಗಿದ್ದೀನಿ, ಹೆದರ್ಕೊಂಬೇಡ, ಕಷ್ಟಗಳು ಬರುತ್ತೆ ಹೋಗುತ್ತೆ, ನಾನು ನಿನ್ನ ಜೊತೆಗಿರ್ತೀನಿ, ಈ ಥರ ಎಲ್ಲ ನನಗೆ ಕನಸಲ್ಲಿ ಹೇಳಿದ್ ಹೇಳಿದ್ದೆಲ್ಲ ನೆನಪಾಗಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ನಾನು ಅಯ್ಯೋ ರಾಯರ್ದು ಒಂದು ಫೋಟೋ ಕೂಡ ನಮ್ಮ ಮನೇಲಿಲ್ಲ. ಆ್ಯಕ್ಚುಲಿ ನಾನು ರಾಯರ್ದು ನಮ್ಮ ಮನೇಲಿ ಒಂದು ಫೋಟೋ ಕೂಡ ಇರಲಿಲ್ಲ. ಸೊ ನಾನೇನು ಮಾಡಿದೆ ಅಂದರೆ ಪಟ್ಟ ಎದ್ಬಿಟ್ಟು ರೆಡಿ ಆದೆ. ಸೊ ರೆಡಿ ಆಗಿಬಿಟ್ಟು ಹೋಗೋಣ, ಹೋಗ್ಬಿಟ್ಟು ರಾಯರ್ದು ಒಂದು ಫೋಟೋ ತೊಗೊಬರೋಣ. ಸೊ ಏನಂದರೆ ನಾನು ಸಾಯಿಬಾಬಾನ ತುಂಬ ಪ್ರೇ ಮಾಡ್ತಾಯಿದ್ದೀನಿ. ಸೊ ಪ್ರೇ ಮಾಡ್ತೀನಿ. ಸೊ ನಂಗೆ ಫಸ್ಟ್ ಟೈಮ್ ರಾಯರು ಈ ಥರ ನನ್ನ ಕನಸಲ್ಲಿ ಬಂದು ಇದೆಲ್ಲ ಹೇಳಿದ ಕೇಳಿ ತುಂಬಾ ಖುಷಿಯಾಯಿತು. ಒಂದು ಫೋಟೋ ಫ್ರೇಮ್ ಅಂಗಡಿಗೆ ಹೋದ ಹೋಗ್ಬಿಟ್ಟೆ. ಹೋಗ್ಬಿಟ್ಟು ಅಲ್ಲೆಲ್ಲ ನೋಡಿದೆ, ಯಾವುದು ಫ್ರೇಮ್ ತೊಗೊಳ್ಳೋಣ. ನನಗೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ, ರಾಯರು ನಮ್ಮ ಮನೆಗೆ ಬರ್ತಿದ್ದಾರೆ ಅಂದರೆ ಅದು ನಿಮ್ಮ ಹತ್ರ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ನಂಗೆ ಆಗ್ತಿತ್ತು. ಸೊ ಲಾಸ್ಟ್ಲಿ ನಾನು ಎಂತ ಮಾಡಿದೆ, ಒಂದು ಫ್ರೇಮ್ನ ಸೆಲೆಕ್ಟ್ ಮಾಡಿಕೊಂಡೆ. ಸೆಲೆಕ್ಟ್ ಮಾಡಿಕೊಂಡು ಇದಕ್ಕೆ ಅದಕ್ಕೊಂದು ದೊಡ್ಡ ಫ್ರೇಮ್ ಹಾಕಿಸ್ಕೊಂಡೆ. ಸೊ ನಾನು ಸೆಲೆಕ್ಟ್ ಮಾಡಿದ್ದು ಇದಾಗಿತ್ತು, ಈ ಒಂದು ಫ್ರೇಮ್ ಆಗಿತ್ತು. ತುಂಬ ಖುಷಿ ಆಗ್ತಿತ್ತು ಆ್ಯಕ್ಚುಲಿ ರಾಯರು ನಮ್ಮ ಮನೆಗೆ ಬರ್ತಿದ್ದಾರೆ, ನನಗೆ ಕಷ್ಟ ಅಂತ ಹೇಳಿದ ತಕ್ಷಣ ನನ್ನ ಹತ್ರ ಬಂದರು. ಒಂದೇ ಸತಿ ನಾನು ರಾಯರೇ ಅಂದಿದ್ದಕ್ಕೆ ಅವ್ರು ನನ್ನ ನಮ್ಮ ಮನೆಗೆ ಬರ್ತಾಯಿದ್ದಾರೆ, ಇನ್ಮೇಲೆ ನನಗೆ ಎಂಥ ಭಯ ಇರಲ್ಲ, ಕಷ್ಟಗಳಿರಲ್ಲ ಅಂತ ನಂಬ್ಕೊಂಡು ಸೊ ಆ ಫ್ರೇಮ್ನ ಎತ್ಕೊಂಡು ಬಂದು ಮನೇಲಿ ಇಟ್ಟಿದ್ದೀನಿ. ಆ್ಯಂಡ್ ಇನ್ಮೇಲಿಂದ ಪೂಜೆ ಮಾಡುವ ಮಾಡಿ ಮಾಡುವ ಅಂತ. ಸೊ ರಾಯರ ಮೇಲೆ ನಂಬಿಕೆ ಇಟ್ಟರೆ ನಮಗೆಂಥ ಕಷ್ಟನೂ ಬರಲ್ಲ. ಸೊ ಗೈಸ್, ನಂಗೆ ತುಂಬ ಖುಷಿ ಆಗ್ತಿದೆ. ಸೊ ಇದನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಳ್ಳುವ ಅಂತ ಈ ಬ್ಲಾಗ್ ಮಾಡಿದೆ. ಓಕೆ ಗಾಯ್ಸ್, ನಾನಂತೂ ತುಂಬ ಖುಷಿಯಾಗಿದ್ದೀನಿ. ಅದು ನನಗೆ ಗುರುವಾರದಂದು ರಾಯರನ್ನ ನಮ್ಮ ಮನೆಗೆ ಕರ್ಕೊಂಡು ಬಂದಿರೋದು, ಹಾಗೆ ನನಗೆ ಈ ಥರ ಎಲ್ಲ ಕನಸಲ್ಲಿ ಬಂದಿರೋದು, ಇದೆಲ್ಲ ತುಂಬ ಖುಷಿ ವಿಚಾರ ಅಂತ ಹೇಳೋಕೆ ಇಷ್ಟಪಡ್ತೀನಿ guys. Thank you so much, ನಾನು ಹೇಳಿದ್ದೆಲ್ಲ ಕೇಳಿಸ್ಕೊಂಡಿದ್ದೀರಾ. ಆ್ಯಂಡ್ ನಿಮಗೂ ರಾಯರು ಒಳ್ಳೇದು ಮಾಡಲಿ, ಎಲ್ರೂ ಚೆನ್ನಾಗಿಟ್ಟಿರಲಿ, ರಾಯರಿದ್ದಾರೆ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗುವ ಅಂತ ಹೇಳ್ತಾ ಬಾಯ್ ಗಾಯ್ಸ್, ಟೇಕ್ ಕೇರ್.